ಎಮ್ಮಿನ ಕ್ವಾಣನ?
ಕ್ವಾಣ.
ಯಾವ ಊರ್ ಕ್ವಾಣ?
ಕಿರ್ಸುರ್ ಕ್ವಾಣ.
ಕಿರ್ಸೂರ್ ಕ್ವಾಣ. ಓಕೆ. ಕೋಳಿನ ಹುಂಜನ?
ಹುಂಜ.
ತತ್ತಿ ಎಷ್ಟು ಇಡ್ತಿ?
ತತ್ತಿಡಲ್ಲ.
ಏ, ನಿನಗೆ ಯಾರು ಬೇಕು?
ನೀವರಿ.
ಹಾ ಹಾ, ಓಕೆ. ಇವ್ ಕೇಳ.
ನಿಂಗ.
ನನಗ್ ನೀವು.
ಹಾ, ಮತ್ ನಾ ಎಲ್ಲಿ ಹೋಗ್ಲಿ?
ಬೆಂಕಿ ಲತಾ.
ಏ, ನೀ ಬ್ಯಾಡ್ ನಡಿ ನಡಿ, ನೀ ಬ್ಯಾಡ್ ನಡಿ.
ಏ, ಆಕಿ ಇನ್ನ ಬಂದಿಲ್ಲ. ಏ, ನನಗ್ ಬೇಕು. ನನ್ನ ಹೆಸರು ಬೆಂಕಿಲತ್ತಲ್ಲ, ಯಶೋಧ.
ಅಲ್ಲಿ ಬರ್ದೈತ್ ನೋಡು ನೋಡು, ಓದು, ಓದಕ್ ಬರ್ತೈತಿಲ್ಲ. ಓದು.
ನಿನಗ್ ಯಾರ್ ಬೇಕು?
ನೀವು.
ಹಾ, ಒಂದರ ನನ್ನ ಪಾರ್ಟಿ ಐತಲ್ಲ.
I love you.
ಆ, ನೋಡಲ್ಲ.
ಏ, ಅಲ್ಲೆಲ್ಲ ವಿಡಿಯೋ ಮಾಡತ್ತ, ನಾ ನಿಮ್ ಟೀಚರಿಗೆ ಹೋಗ್ತದ.
ಏ ತಡ್ಲಿ, ಚಡ್ಡಿ ಗಟ್ಟಿ.
ನಾ ಡ್ರೈವರ ಮುಂದೆ.
ನೀ ನನ್ನ ಲವ್ವರ.
ಅಲ್ಲ, ಇಷ್ಟೊತ್ತನಕ ಅಕ್ಕಿ ಪಾರ್ಟಿ ಇದ್ದಲ್ಲ, ನನ್ನ ಪಾರ್ಟಿ ಅದಿ. ನಿನಗ್ ನಾ ಬೇಕನ? ನನ್ ಬಾಜು ಬರ.
ಅಲ್ಲ, ನೀ ಆ ಕಡೆ ನಿಂದ್ರ, ಈ ಕಡೆ.
ತಡಿ ತಡಿ, ಇವ್ರಿಗೆಲ್ಲರಿಗೂ ಯಾರ್ ಬೇಕು ಕೇಳ್ಬಿಡೋಣ. ಹಲ್ ಹಲ್.
ಸಜ್ಜಕ ಉದ್ರ ಸಜ್ಜಕ ಮಾಡ್ಸರ್ಲಿ. ಸಜ್ಜಕ ಅಂತೀಯಲ್ಲ, ಸಜ್ಜಕ್ ಬೇರೆ ಉದ್ರ ಸಜ್ಜಕ ಬೇರೆ.
ಸಜ್ಜಕ ತಿಂದಿರಿ, ಗಟ್ಟಿ ಅದಿರಿಲ್ಲ. ಒಂದ್ ಸ್ವಲ್ಪ ಜೋರಾಗಿ ವಿಸಿಲ್ ಹೊಡೆಯೋದು, ಚಪ್ಪಾಳೆ ಹೊಡೆಯೋದು ಮಾಡ್ರಿ.
ಹೊಡಿತಾರ ತಡಿ. ಏ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಆಹಾ, ಆದ್ರೂ ಸೌಂಡ್ ಇಲ್ಲ ಅಷ್ಟೇ. ನಮ್ಮ ಹೆಣ್ಮಕ್ಳು ಹೆಂಗ್ ಚಪ್ಪಾಳೆ ಹೊಡಿತಾರ ನೋಡು.
ಏ ನಮ್ಮ ಹೆಣ್ಮಕ್ಳು ಅದಾರ ಬಾಯಿಲಿ.
ಏ, ನೀ ನಿಮ್ಮ ಹೆಣ್ಮಕ್ಳ ಪರವಾಗಿ ಹೋಗ್ತೀಯಾ?
ಹಂಗಲ್ಲ, ನಮ್ಮ ಹೆಣ್ಮಕ್ಳ ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ಬೇಕಿಲ್ಲ. ಎಲ್ಲದ್ರಿ ಬೇಯವ್ವ?
ಏ, ನೀವೆಲ್ಲ ನನ್ ಸಪೋರ್ಟ್ ಆಗ್ತೀರಿ?
ಏ ನೀವೆಲ್ಲ ನಮ್ ಸಪೋರ್ಟ್, ನಮ್ಮನ್ ಬಿಟ್ ಕೊಡೋಂಗಿಲ್ಲ, ಓಕೆನಾ?
ಹಾ, ಹುಡುಗರೆಲ್ಲ ನನ್ ಸಪೋರ್ಟಾ? ಹಾ, ನಿಮ್ಮ ಹೆಣ್ಮಕ್ಳ ಕಡೆ ಚಪ್ಪಾಳೆ ಹೊಡಿಸ್.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಹೊಡ್ರಿ ಚಪ್ಪಾಳೆ.
ಏ ಏ, ನೀ ಹೆಣ್ಮಕ್ಳೇನು?
ಉಳಿಸಿದ್ರ ನಂದು ಮರ್ಯಾದೆ.
ಹೆಣ್ಮಕ್ಳನ್ನಾತೇನ? ಹಾ, ಹೆಣ್ಮಕ್ಳ ಕಡೆ ಇನ್ನೊಂದ್ಸರಿ ಚಪ್ಪಾಳೆ ಹೊಡಿಸ್ನಿ.
ಇನ್ನೊಂದ್ಸಲ ಅಂತ ಒಂದ್ಸರ್ತಿ ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ಮ ಹೆಣ್ಮಕ್ಳು. ಹಾ ಮಸ್ತ್.
ಏನಿಲ್ಲ, ಈ ನಮ್ ಗಂಡ್ಮಕ್ಳು ನೋಡ. ರೆಡಿ, 1 2 3 ಸ್ಟಾರ್ಟ್. ಹಾ ಹಾ, ನೋಡ್ ನೋಡಲ್ಲ.
ನಾವ್ ಮಾಡಕ್ಕಿದ್ದಿನ ತಿಂದು ಬಂದಿದ್ದಕ್ಕ ಜೋರ್ ಚಪ್ಪಾಳೆ ಬರತಾವು.
ಯಾಕೆ ನೀವೆಲ್ಲ ತಂದ್ ಹಾಕಂಗಿಲ್ಲ? ತಂದ್ ಹಾಕ್ತಿರಿಲ್ಲ? ಇವ್ರೆಲ್ಲ ತಂದ್ ಹಾಕ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ತೀರಿ?
ಬೇಡ, ನಾವೆಲ್ಲ ತೊಗೊಂಬಂದ್ ಹಾಕೋತೀವಿ. ನಾವೆಲ್ಲ ತೊಗೊಂಬಂದ್ ಹುಡ್ಕೊಂಡು ನಾವ ಸಾಕೋತೀವಿ.
ಏ, ನೀವು ಮಾಡ್ಲಿಕ್ರಿ ಏನ, ಇನ್ನೊಂದ್ ಹೊಸಾದ್ ಮಾಡ್ಕೊಂಡ್ ಬರ್ತಾರ ಅವ್ರು.
ಭಾರಿ.
ಹೌದಿಲ್ಲ?
ಕುಡ್ದು ಬಂದಿರನಪ್ಪ ಯಾರ?
ಯಾಕ ಯಾಕ ಕುಡಿಸ್ತೀಯನ?
ಕುಡುಕ್ರದಿರಿ ಇಲ್ಲಿ? ಇಲ್ಲ ಇಲ್ಲ.
ಯಾರ್ಯಾರ ಬೇಕಂತ ಹೇಳ್ರಿ, ತಂದ್ ಕೊಡ್ತಾಳ.
ಒರಿಜಿನಲ್ ಚಾಯ್ಸ್ ಯಾವ್ದ? IB ಓಲ್ಡ್ ಮಂಕ್.
ಅಲ್ಲ,
ಓನ್ಲಿ ಆಡೋಣ ಅಂದ್ರೆ.
ಆ? ಎಲ್ಲ ಬ್ರಾಂಡ್ ಹೆಸರು ಗೊತ್ತದವ ನಿಂಗು.
ನಮ್ದ ಬಾರ್ ಐತ್ವಾ, ಅದಕ್ಕ.
ಎಲ್ಲರೂ ಡಾನ್ಸ್ ಮಾಡ್ತೀರಿ?
ಮಾಡ್ರಿ, ಅಲ್ಲೇ ನಿಂತ್ ಮಾಡ್ರಿ, ಒಬ್ರ ಮೇಲೆ ಒಬ್ರು ಬಿದ್ದಿರ್ ಮತ್ತೆ.
ಹಾ, ಓಕೆ. ಚಪ್ಪಾಳೆ ಹೊಡೀರಿ ಒಂದ್ಸರಿ, ಚಪ್ಪಾಳೆ ಹೊಡೀರು.
ಏ ತಡ್ರಿ, ಹೋಗ್ಬೇಡ್ರಿ, ಬರ್ರಿ ಇಲ್ಲಿ. ಏ ತಡಿ, ಅವ್ರು ಡ್ಯಾನ್ಸ್ ಮಾಡ್ಯಾರ ಅದಕ್ಕೆ ರೋಡ್. ಏ ಬಾಲಿ ಇಲ್ಲಿ ಬಾಲಿ, ನೀ ಬೇಕು ನನಗ.
ಅಲ್ಲ,
ಮೂರು ಮಂದಿ. ಏ ಬರ್ರಿ ಇಲ್ಲಿ ಮೂರು ಮಂದಿ.
ಹಲ್ ಹಾ,
ಕೈ ಯಾಕ ಕರೆಕ್ಟ್ ಅದಾರ.
ನಿನಗ್ ನಾ ಬೇಕನ?
ನನ್ ಬಾಜು ಬರ.
ಅಲ್ಲ, ನೀ ಆ ಕಡೆ ನಿಂದ್ರ, ಈ ಕಡೆ.
ತಡಿ ತಡಿ, ಇವ್ರಿಗೆಲ್ಲರಿಗೂ ಯಾರು ಬೇಕು ಕೇಳ್ಬಿಡೋನು.
ಹಾ ತಡಿ, ಒಬ್ಬೊಬ್ರನ್ನ ಕೇಳೋಣ.
ಹಾ, ಓಕೆ.
ಫಸ್ಟ್ ಅವ್ರ ಹೆಸರು ಕೇಳ್ಬಿಡು. ನಿನ್ನ ಹೆಸರೇನ್ಲೆ?
ಬಸವರಾಜ್ ರೀ.
ಹಾ
ಬಸವರಾಜ್. ನಿನ್?
ಶಿವರಾಜ್. ಪರಶುರಾಮ್.
ಹಾ, ಅವಂಗ ಯಾರು?
ಹಾ. ಆ, ತಡ್ಕೋರಿ.
ಏ ಅಲ್ಲ, ಆಫರ್ ನಿಮಗಿಲ್ಲ, ಇವ್ರಿಗಷ್ಟೇ ಐತಿ.
ಹೌದು.
ನಿಮಗೆ ಯಾರಿಗೂ ಇಲ್ಲ. ನೀವೆಲ್ಲ ಅಣ್ಣಗಳಿದ್ದಂಗ.
ಸತ್ರವ್ರು ನಿನಗಷ್ಟವ್ವ, ನನಗಲ್ಲ.
ಹಾ, ನಿನಗ ಆ ಕಡೆದವ್ರ ಅಣ್ಣಗಳು, ನನಗೆ ಈ ಕಡೆದವ್ರ ಮಾವುಗಳು. ಹೌದಿಲ್ಲ?
ಅಲ್ಲ ಕೇಳ, ಯಾರಿಷ್ಟ ಆದ್ರಿ ಇಬ್ಬರಾಗ?
ಹಾ ಹಾ, ನಿನಗೆ ಯಾರು ಬೇಕು?
ನೀವರಿ.
ಹಾ ಹಾ, ಓಕೆ. ಇವ್ ಕೇಳ.
ನಿಂಗ?
ನನಗ್ ನೀವು.
ಹಾ, ಮತ್ ನಾ ಎಲ್ಲಿ ಹೋಗ್ಲಿ?
ಬೆಂಕಿ ಲತಾ.
ಏ ನೀ ಬ್ಯಾಡ್ ನಡಿ ನಡಿ, ನೀ ಬ್ಯಾಡ್ ನಡಿ.
ಏ, ಆಕಿ ಇನ್ನ ಬಂದಿಲ್ಲ. ಏ, ನನಗ್ ಬೇಕು. ನನ್ನ ಹೆಸರು ಬೆಂಕಿಲತ್ತಲ್ಲ, ಯಶೋಧ.
ಅಲ್ಲಿ ಬರ್ದೈತ್ ನೋಡು ನೋಡು, ಓದು, ಓದಕ್ ಬರ್ತೈತಿಲ್ಲ, ಓದು.
ನಿನಗೆ ಯಾರು ಬೇಕು?
ನೀವು.
ಹಾ, ಒಂದರ ನನ್ನ ಪಾರ್ಟಿ ಐತಲ್ಲ.
I love you.
ಏ, ಅಲ್ಲೆಲ್ಲ ವಿಡಿಯೋ ಮಾಡತ್ತ, ನಾ ನಿಮ್ ಟೀಚರಿಗೆ ಹೋಗ್ತದ.
ನೋಡಲ್ಲ. ಏ ತಡ್ಲೆ, ಚಡ್ಡಿ ಗಟ್ಟೈತಿಲ್ಲ? ಚಡ್ಡಿ ಗಟ್ಟೈತಿಲ್ಲ?
ಲೇ ನೋಡ್, ಅಲ್ಲಲೇ ಆ ಸಾಂಗ್ ಐತ, ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೊಂತಾಳ ನಿನ್ನ.
ಹೊಲ ಅದಾವನ? ತಡ್ಲೆ, ಚಡ್ಡಿ ಎಷ್ಟ್ ಎಕರೆ ಅದಾವ ಹೊಲ?
ನೋಡು ಅವ್ರನ್ನ.
ಅರೆ.
ಹೊಲ ಅದಾವಿಲ್ಲ?
ಅದಾವ್ರಿ.
ಎಷ್ಟ್ ಎಕರೆ ಅದಾವ?
1 ಎಕರೆ ಐತ್ರಿ.
ಯಾ,
ನನ್ನ ಹೆಸರು ನೀ ಬ್ಯಾಡ.
ಅಯ್ಯೋ, ಕ್ಯಾನ್ಸಲ್ ಆತ ಕ್ಯಾಂಡಿಡೇಟ್.
ನೀನು ಎಷ್ಟ್ ಎಕರೆ ಅದಾವ?
ನಮ್ದು 1 ಎಕರೆ ಐತ್ರಿ.
ಅಯ್ಯೋ, ಏ ನನ್ನ ಪಾರ್ಟಿ ಐತಿ, ಅದಕ್ಕೆ ಕೈ ಹಾಕ್ಬೇಡ.
ನೀನು ಬೇಡ.
ಹಾ, ನಿಂದ ಎಷ್ಟೈತಿ?
ಲೇ, ಅದು 1 ಎಕರೆ ಎದಕ್ಕೂ ಸಾಲಂಗಿಲ್ಲ ನನಗ.
ನಂದು ಎರಡು.
ಏ, ಈ ಒಂದ್ ಎರಡು ಐತಂತ ತಗೋ.
ಅದು ಸಾಲಂಗಿಲ್ಲ ನನಗ.
ಏ, ಯಾರ್ದು 10 ಎಕರೆ ಐತಿ? ಫ್ರೀ ಐತಿ ನೋಡು ಆಫರ್, ಯಾರಿಗ್ ಬೇಕು?
ಏಯ್, ಹಂಗ ಹೇಳಿದ್ದಲ್ಲ ನಾನು, ಮದುವೆ ಮಾಡ್ಕೊಂಡು ಜೀವನ ಮಾಡಕ್ ಹೇಳಿದ್ದೆ.
ಹಾ, ಜೀವನ ಮಾಡಕ್ ಬೇಕ? ಏ ಬಾ, ಏ ಬಾ ಇಲ್ಲಿ, ಇನ್ನೂ ಐತ್ ಬಾ, ಅಭಿ ಪಿಕ್ಚರ್ ಬಾಕಿ ಹೇ.
ಆ
ಅಲ್ಲ, ಇಷ್ಟೋ ತನಕ ಡಾನ್ಸ್ ಮಾಡಿದ್ರಲ್ಲ, ಹೆಂಗ ಅನ್ಸತ್ತೈತಿ ನಿಮ್ಮ ಅನಿಸಿಕೆ ಹೇಳ್ರಿ. ಹುಡುಗಿಯರ ಜೊತೆ ಡಾನ್ಸ್ ಮಾಡಿದ್ರಲ್ಲ,
ಕುಚ್ಚು ಕುಚ್ಚು
ಬಾ ಮುಂದೆ. ಹಾ, ಡಾನ್ಸ್ ಮಾಡಿದ್ರಲ್ಲ, ಹೆಂಗ ಅನಸ್ತ?
ಬಾಲೆ ಏನು
ಚಲೋ ಅನಸ್ತು.
ಚಲೋ ಅನಸ್ತಾ?
ಅಲ್ಲ, ನಾವೇನು ಮಾಡಂಗಿಲ್ಲ, ಪಬ್ಲಿಕ್ ಐತಿ.
ಅಲ್ಲ, ಈಗ ನೋಡು, ನೀವು ಗಂಡ್ಮಕ್ಳು ಸ್ಟ್ರಾಂಗ್ ಸ್ಟ್ರಾಂಗ್ ಅಂತೀರಲ್ಲ, ಇವಾಗ ಒಂದ್ ನಾಲ್ಕೈದು ಪ್ರಶ್ನೆ ಕೇಳ್ತೇವೆ ನಾವು, ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ರಷ್ಟೇ ನೀವೆಲ್ಲರೂ ಸ್ಟ್ರಾಂಗ್, ಇಲ್ಲಂದ್ರೆ ಸ್ಟ್ರಾಂಗ್ ಅಲ್ಲ ಅಂತ ಅರ್ಥ.
ಹೌದು,
ಹಾ, ಫಸ್ಟ್ ನೀ ಬಾ ಮುಂದ್ ಬಾ, ನೀ ಅಲ್ಲಿ ತಡಿ.
ಓಕೆ ಡನ್.
ಹಾ, ನಿನ್ ಹೆಸರು ಏನಂದಿ?
ಶಿವರಾಜ್.
ಶಿವರಾಜ. ನಾ ಒಂದೆರಡು ಪ್ರಶ್ನೆ ಕೇಳ್ತೇನೆ, ಕರೆಕ್ಟ್ ಉತ್ತರ ಕೊಡ್ತೀಯಾ?
ನಾ ಶಿವು ಓನ್ಲಿ.
ಬೇಡ ಬೇಬಿ ಅನ್ನು.
ಹೇ ಬೇಬ್,
ಏ ಬಿಡ, ಪಾಪ ಅವ್ರ ಅವು ಬಂದಾಳಲ್ಲ. ಹಾ, ನೀನ?
ಬಂದಿ ಅಲ್ಲ ತಡಿ, ಅತ್ತಿಯರ್ ಬಂದಾರ?
ಹಾ, ಎಲ್ಲದಾರ?
ಅಲ್ಲ ಅದ ಬಾಯ್ಲಿ ಮುಂದ್ ಬಾಯ್ಲಿ ಮುಂದ್ ಬಾಯ್ಲಿ, ನೀ ಬಾಯ್ಲಿ, ಇವನ್ ಕರ್ಕೊಂಬೈಲಿ ಆಯ್ತು.
ಅಯ್ಯೋ, ಅವ ಎಷ್ಟು ನಾಚ್ಕೋತ. ಏ ನಡಿ ನೀನು.
ಅಲ್ಲ, ನಮ್ಮ ಅತ್ತಿಯರ್ ಬಂದಾರ? ಎಲ್ಲದಿರಿ ಅತ್ತಿಯರ? ಅದೇರಿಲ್ಲ ಬಂದಾರ? ಮಮ್ಮಿ ಬಂದ?
ಇಲ್ರಿ.
ಛೇ ಶಿಟ್, ಮಾವನ ಬಂದಿಲ್ಲ, ಚಲೋ ಆತ.
ಅಯ್ಯ ಏ ಹೋಗ್ಲಿ ಬಿಡು, ಯಾರು ಬಂದ್ರೇನು ಬಿಟ್ರೇನ, ಅವ್ ಕರೆಕ್ಟ್ ಉತ್ತರ ಕೊಡ್ತಾನಿಲ್ಲ ನೋಡೋಣ. ನಾ ಪ್ರಶ್ನೆ ಕೇಳಿ, ನೀ ಗಂಡು ಹೆಣ್ಣು?
ಗಂಡ.
ಓಕೆ. ಎಮ್ಮಿನ ಕ್ವಾಣನು?
ಕ್ವಾನ.
ಯಾರು ಹೇಳ್ಕೊಡಲ್ಲ?
ಏ, ನೀವ್ ಹೇಳ್ಕೊಡಂಗಿಲ್ಲ, ಹೇಳ್ಕೊಡಂಗಿಲ್ಲ ನೀವು.
ಏ ಅಲ್ಲ, ಯಾರು ಹೇಳ್ಕೊಡ್ತೀರಿ? ನಿಮ್ ನಿಮ್ ಲವರ್ ಮೇಲೆ ಆಣೆಗೈತಿ.
ಹೌದು.
ಅಯ್ ಇಲ್ಲ, ಮುಂದ್ ಬರ್ತಾಳಲ್ಲ.
ಏ ಇಲ್ಲ, ಆಕಿನ ಮೇಲಾನಿ.
ಹಾ, ಮುಂದ್ ಬರಕಿ ಮೇಲೆ ಆಣಿ. ಓಕೆ. ಹಾ, ಎಮ್ಮಿನ ಕ್ವಾಣನ?
ಕ್ವಾನ.
ಯಾವ ಊರ್ ಕ್ವಾಣ?
ಕಿರ್ಸುರ್ ಕ್ವಾನ.
ಕಿರ್ಸೂರ್ ಕ್ವಾಣ. ಓಕೆ. ಕೋಳಿನ ಹುಂಜನ?
ಹುಂಜ.
ತತ್ತಿ ಎಷ್ಟು ಇಡ್ತಿ?
ತತ್ತಿಡಲ್ಲ.
ಏ ನೋಡು.
ಅವ್ರು ಹೇಳ್ಕೊಡಾತಾರಲ್ಲೇ, ಎದಕ್ರಿ ಹೇಳ್ಕೊಡಾತೀರಿ?
ಹಾ, ಈಗ ನಾ ಯಾವ ಸಾಂಗ್ ಹಾಡ್ತೇನೆ, ಮುಂದಿನ ಸಾಂಗ್ ನೀ ಹಾಡ್ಬೇಕಾ? ನಾ ಡ್ರೈವರ ಮುಂದೆ.
ನೀ ನನ್ನ ಲವ್ವರ.
ಅಲ್ಲ, ಇಷ್ಟೊತ್ತನಕ ಅಕ್ಕಿ ಪಾರ್ಟಿ ಇದ್ದಲ್ಲ, ನನ್ನ ಪಾರ್ಟಿ ಅದಿ.
ತಂಡದ ಗಾಯಕರಾದಂತಹ ಫೀಲಿಂಗ್ ಸ್ಟಾರ್ ಜನಪದ ಗಾಯಕರು ವೀರು ಜಮಖಂಡಿ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಇನ್ನೇನು ಸ್ವಲ್ಪ ದಾರಿ ಮಾಡಿಕೊಡ್ರಿ, ಅವ್ರ ವೇದಿಕೆ ಮೇಲೆ ಆಗಮಿಸ್ತಿದ್ದಾರೆ.
ನಿಮ್ಮಿಬ್ರನ್ನ ಆಮೇಲೆ ಕರಿತೀನಿ ಹೋಗ್ರಿ.
ದಯವಿಟ್ಟು
ನೀವಿಬ್ರು ಆಮೇಲೆ ಬರ್ರಿ, ಫಂಕ್ಷನ್ ಮುಗ್ದಿಂದ ಬರ್ರಿ.
ತಂಡದ ಹೆಮ್ಮೆಯ ಗಾಯಕರು Veeru Jamkhandi ಅವರು, ಜಮಖಂಡಿಯ ಕೋಗಿಲೆ ಅಂತಾನೆ ಹೆಸರಾಗಿರುವಂತಹ ವೀರು ಜಮಖಂಡಿ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ.
Thank you.
ಬಂದ್ರು, ಬರ್ರಿ, ಆತ್ಮೀಯದ ಸ್ವಾಗತ ಮಾವ.
ಆರಾಮದಿರಿ ಎಲ್ಲರೂ? ಚಾಲು ಮಾಡ್ರಿ. ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ
ಹೌದು ಮಾವ.
ಆನಿ ಮಾಡಿ ಆಗಿದ್ದನ್ನ ಕೇಳಿ ಕೇಳಿ. HF ಕೊಡ ಮಾನಿಟರ್ HF ಕಡಿಮೆ ಬಿದ್ದಾವ.
ನಮ್ಮ ಒಂದು ಕರೆಗೆ ಒಗ್ಗಟ್ಟು ಬಂದಿರತಕ್ಕಂಥ ನಮ್ಮ ವೀರು ಜಮಖಂಡಿ ಆತ್ಮೀಯ ಮಾವರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಅಂತ ಹೇಳ್ತಾ ಕೇಳಿ ಅವರಿಂದ ಒಂದು ಗೀತೆ ತೆಗೆದುಕೊಂಡು ಬರೋಣ. ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದ್ದವನ ಬೆನ್ನ ಅಂತಿ ಅನ್ನೋ ಒಂದು ಗೀತೆಯನ್ನ ತೆಗೆದುಕೊಂಡು ಹಾಗೆ ಜೊತೆಗೆ.